ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ಮಮತೆಯ ಸುಳಿಯಲ್ಲಿ. ಧ್ವನಿಪ್ರಸ್ತುತಿ ಶ್ರೀಮತಿ ಶೀಲಾ ಭಂಡಾರ್ಕರ್. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ.
ಕಥೆಯ ಶೀರ್ಷಿಕೆ ಮಮತೆಯ ಸುಳಿಯಲ್ಲಿ. ಕನ್ನಡಿಯ ಮುಂದೆ ಸಿಂಗರಿಸಿಕೊಳ್ಳುತ್ತಿದ್ದ ಆನಂದಿಗೆ ಹೊತ್ತಾದುದೇ ತಿಳಿಯಲಿಲ್ಲ. ಮಲ್ಲಿಗೆಯ ದಂಡೆಯನ್ನು ತನ್ನ ದಪ್ಪನೆಯ ಕಡುಗಪ್ಪು ಮೋಟು ಜಡೆಗಳೆರಡಕ್ಕೂ ಸೇರಿಸಿ ಅಡ್ಡವಾಗಿ ಮುಡಿದು ಕೊನೆಯ ಬಾರಿ ಮುಖಕ್ಕೆ ತೆಳುವಾಗಿ ಪೌಡರ್ ಲೇಪಿಸಿ ನಾಲ್ಕೈದು ಪುಸ್ತಕಗಳನ್ನು ಎದೆಗೊತ್ತಿ ಕಾಲಿಗೆ ಆತುರದಿಂದ ಚಪ್ಪಲಿ ಸಿಕ್ಕಿಸಿ ತಾಯಿಗೆ ಕೂಗಿ ಹೇಳಿದಳು, ಅಮ್ಮ ನಾ ಬರ್ತೀನಿ, ಹೊತ್ತಾಯಿತು. ಕಾಲೇಜಿಗೆ ಸಮಯಕ್ಕೆ ಸರಿಯಾಗಿ ತಲುಪುವ ಆತುರ ಅವಳಿಗೆ. ಅಡುಗೆಯ ಕೆಲಸದಲ್ಲಿ ನಿರತರಾಗಿದ್ದ ತಾಯಿ ಹೇಳಿದರು, ಸರಿ ಹೋಗ್ಬಿಟ್ಟು ಬಾ, ಏನು ಹುಡುಗಿನೋ ಏನೋ, ಯಾವಾಗಲೂ ಅವಸರ ಅವಸರ, ತಿಂಡಿ ಸರಿಯಾಗಿ ತಿನ್ನಲ್ಲ, 2 ನಿಮಿಷ ತಿಂದ ಶಾಸ್ತ್ರ ಮಾಡಿ ಓಡಿಬಿಡ್ತಾಳೆ ಎಂದು ಗೊಣಗಿಕೊಂಡರು. ಅವಸರದಿಂದ ಗೇಟಿನ ಬಳಿಗೆ ಹಾರಿ ಬಂದ ಆನಂದಿ ಬೆಚ್ಚಿದಳು. ಇವರ ಮನೆಯ ಹಿಂದಿನ ಮನೆಗೆ 2 ದಿನಗಳ ಹಿಂದೆ ಬಾಡಿಗೆಗೆ ಬಂದಿದ್ದ ಸುರೇಂದ್ರ ಇವಳತ್ತ ಬಿಚ್ಚು ನೋಟ ಬೀರುತ್ತಾ ನಿಂತಿದ್ದಾನೆ. ಆತ ಗೇಟಿನ ಆಚೆ, ಇವಳು ಈಚೆ. ಆ ನೋಟಕ್ಕೆ ಆನಂದಿ ಬೆವೆತು ಹೋದಳು. ಅವಳ ಮನಸ್ಸು ಪಿಸುಗುಟ್ಟಿತು, ಛೀ, ಈ ಮನುಷ್ಯನಿಗೆ ಸ್ವಲ್ಪವೂ ಸಭ್ಯತೆ ಬೇಡವೇ? ಈಗೇನು ಮಾಡಲಿ? ಕಾಲೇಜಿಗೆ ಬೇರೆ ಹೊತ್ತಾಯಿತು. ಭೂತ ನಿಂತ ಹಾಗೆ ಎದುರಿಗೆ ನಿಂತಿದ್ದಾನೆ. ಅವನು ಇವಳ ಸಂಕಟವನ್ನು ಅರ್ಥ ಮಾಡಿಕೊಂಡವನಂತೆ ಪಕ್ಕಕ್ಕೆ ಸರಿದು ನಿಂತ. ಆನಂದಿ ಸರಸರನೆ ನಡೆದಳು ಕಾಲೇಜಿನ ಕಡೆಗೆ. ಸಿಟ್ಟು ಅವಳ ಮೋರೆಯಲ್ಲಿ ಎದ್ದು ಕಾಣುತ್ತಿತ್ತು. ಅವನ ನೋಟ ನೆನೆಸಿಕೊಂಡಾಗ ಭಯವಾಯಿತು. ಅವನ ಮುಖ ಅವಳ ನೆನಪಿನಲ್ಲಿ ತೇಲಿತು. ಗಂಭೀರವಾದ ಮುಖ, ಎಣ್ಣೆಗೆಂಪು ಬಣ್ಣ, ಮ್ಲಾನತೆಯ ಛಾಯೆ ಮುಖವನ್ನು ಆವರಿಸಿತ್ತು. ಏನೋ ನೋವು ತುಂಬಿದ ದೊಡ್ಡ ಕಣ್ಣುಗಳು, ನೀಳವಾದ ಮೂಗು. ಮುಖ ಗಡುಸಾಗಿದ್ದರೂ ಲಕ್ಷ್ಯವಿಟ್ಟು ನೋಡಿದರೆ ಏನೋ ಒಂದು ರೀತಿಯ ಮಾರ್ದವತೆಯೂ ಗೋಚರಿಸುತ್ತಿತ್ತು. ಆತ ಬಾಡಿಗೆಗೆ ಬಂದ ದಿನ ತಾಯಿ ಹೇಳಿದ್ದರು, ಆನಂದಿ ತುಂಬ ಒಳ್ಳೆಯ ಹುಡುಗ ಕಣೆ, ಪಾಪ ಎಷ್ಟೊಂದು ಸಂಕೋಚ ಅಂತೀಯ, ನನ್ನ ನೋಡಿ ನಿಮ್ಮನ್ನು ನೋಡಿದರೆ ನಮ್ಮ ತಾಯಿನ ನೋಡಿದ ಹಾಗೆ ಆಗುತ್ತಮ್ಮ ಎಂದು ಹೇಳಿದ. ಮನೆಗೆ ಯಾರಾದರೂ ಒಳ್ಳೆಯವರು ಸಿಕ್ಕಿದರೆ ಸಾಕು ಅಂತಿದ್ದೆ. ತಾಯಿಯ ಮಾತುಗಳನ್ನು ನೆನೆಸಿಕೊಂಡ ಆನಂದಿ ಅಂದುಕೊಂಡಳು, ಅಮ್ಮನದು ಮುಗ್ಧ ಸ್ವಭಾವ. ಸ್ನೇಹವೇ ಕ್ಷಣದಲ್ಲಿ ನಂಜಾಗುವ ಈ ಕಾಲದಲ್ಲೂ ಯಾರನ್ನಾದರೂ ಬೇಗ ನಂಬಿಬಿಡುವುದು. ಛೀ, ನಾನಾದರೂ ಕೇವಲ ಒಂದೇ ನೋಟದಿಂದಲೇ ಒಬ್ಬ ವ್ಯಕ್ತಿಯ ಗುಣಾವಗುಣಗಳನ್ನು ನಿರ್ಧರಿಸುವುದು ತಪ್ಪು ಎಂದುಕೊಂಡಳು. ಆದರೂ ಆ ನೋಟ! ಕೈಗಡಿಯಾರದ ಕಡೆಗೆ ಅವಳ ದೃಷ್ಟಿ ಸರಿದಾಗ ಅವಳ ನಡಿಗೆ ತೀವ್ರವಾಯಿತು. ಇವತ್ತು ಯಾರೋ ಹೊಸ ಲೆಕ್ಚರರ್ ಬೇರೆ ಬರ್ತಾರೆ. ಮೊದಲನೇ ದಿವಸವೇ ತಮ್ಮ ಕ್ಲಾಸಿಗೆ ಹೊತ್ತು ಮೀರಿ ಬಂದ ಲೇಟ್ ಲತೀಫ್ ನೋಡಿ ಏನು ತಿಳಿದುಕೊಂಡಾರು ಎಂದು ಕಾಲೇಜಿನ ಕಡೆ ಧಾವಿಸಿದಳು.
May I come in sir? ಬೋರ್ಡಿನ ಮೇಲೆ ಏನೋ ಬರೆಯುತ್ತಿದ್ದ ಹೊಸ ಲೆಕ್ಚರರ್ ಸಾವಧಾನದಿಂದ ಹಿಂತಿರುಗಿ ಬಾಗಿಲ ಕಡೆಗೆ ದೃಷ್ಟಿಹರಿಸಿದರು. Please come in. ತಲೆ ಎತ್ತಿದ ಆನಂದಿ ಎರಡನೇ ಬಾರಿ ಬೆಚ್ಚಿದಳು. ತಮ್ಮ ಹಿಂದಿನ ಮನೆಯ ಸುರೇಂದ್ರ. ಹೊಸ ಲೆಕ್ಚರರ್, ಅದೇ ನೋಟ. ಅವಳಿಗೆ ಕಸಿವಿಸಿಯಾಯಿತು. ತಲೆ ತಗ್ಗಿಸಿಕೊಂಡು ಸರಸರ ನಡೆದು ಗೆಳತಿಯರ ನಡುವೆ ತೂರಿ ಕುಳಿತಳು. ಹೊಸ ಲೆಕ್ಚರರ್ನ ಗಂಭೀರ ಕಂಠದ ಸುಲಲಿತ ಶೈಲಿಗೆ ಎಲ್ಲರೂ ಮಾರುಹೋಗಿದ್ದರು. ಆತನ ಪಾಠದ ರೀತಿಯ ವೈಶಿಷ್ಟ್ಯ ಎಲ್ಲರನ್ನೂ ಮುಗ್ಧರನ್ನಾಗಿಸಿತ್ತು. ಎಲ್ಲ ಸರಿಯೇ, ಆದರೆ ಅದೇಕೆ ಆತ ನನ್ನತ್ತ ಆಗಾಗ ಆ ನೋಟ ಬೀರುವುದು? ನನ್ನೆಲ್ಲ ಗೆಳತಿಯರು ಏನು ತಿಳಿದುಕೊಂಡಾರು ಎಂದುಕೊಳ್ಳುತ್ತಿದ್ದಾಗಲೇ ಪಕ್ಕದ ಸರಸ್ವತಿ ಅವಳ ತೊಡೆ ಚಿವುಟಿ ಪಿಸುನುಡಿದಳು. ಹೊಸ ಲೆಕ್ಚರರ್ನ ಕೃಪಾಕಟಾಕ್ಷ ಮೊದಲ ನೋಟದಲ್ಲೇ ತಮ್ಮ ಮೇಲೆ ಬಿದ್ದಿರುವ ಹಾಗಿದೆ. ಏನು ಸಮಾಚಾರ? ಆನಂದಿಗೆ ಬಹಳ ಸಿಟ್ಟು ಬಂದಿತ್ತು. ಆತ ತಮ್ಮ ಹಿಂದಿನ ಮನೆಗೆ ಬಾಡಿಗೆಗೆ ಬಂದಿರುವ ಸಮಾಚಾರ ಹೇಳಿ, ಸದ್ಯ ಸುಮ್ಮನಿರೆ ಮಾರಾಯ್ತಿ, ಅದೆಂಥ ಬಾಯೇ ನಿನ್ನದು ಬೊಂಬಾಯಿ, ಮಾರ್ಗರೇಟ್ ಆ್ಯಂಡ್ ಪಾರ್ಟಿಗೆ ಏನಾದರೂ ಕೇಳಿಸಿದರೆ ಮುಗೀತು ನನ್ನ ಕತೆ, ಬಾಯಿ ಬಡಕಿ ಸುಮ್ಮನಿರೆ ಎಂದು ಬೆನ್ನಿನ ಮೇಲೆ ಮೆಲ್ಲನೆ ಗುದ್ದಿದಳು. ಗೆಳತಿ ನಸುನಕ್ಕಳು. ಲೋಕದ ರೀತಿಯೇ ಹೀಗೆ, ಗಂಡು ಮತ್ತು ಹೆಣ್ಣಿನ ನಡುವೆ ಏನು ನಡೆದರೂ ಕಲ್ಪಿಸುವ ಅರ್ಥ ಸಂಬಂಧ ಒಂದೇ. ಅಣ್ಣ ತಂಗಿ, ಅಕ್ಕ ತಮ್ಮ, ತಂದೆ ಮಗಳು ಇತ್ಯಾದಿ ಬೇರೆ ಸಂಬಂಧಗಳು ಬಹುಶಃ ಯಾರಿಗೂ ನೆನಪಿಗೆ ಬರುವುದಿಲ್ಲವೆಂದು ತೋರುತ್ತದೆ. ಆ ಪೀರಿಯಡ್ ಮುಗಿದರೆ ಸಾಕೆನಿಸಿತ್ತು ಅವಳಿಗೆ. ಪಾಠ ಮಾಡುತ್ತಾ ಮಾಡುತ್ತಾ ಒಮ್ಮೆ ಆನಂದಿಯ ಮೇಲೆ ಒಂದು ಕ್ಷಣಕ್ಕಿಂತ ಹೆಚ್ಚು ಹೊತ್ತು ಅವನ ನೋಟ ನೆಲೆಸಿದಾಗ ಅವಳ ಕಡೆಗೆ ಹಲವಾರು ಜೊತೆ ಕಣ್ಣುಗಳು ಪ್ರಶ್ನಾರ್ಥಕ ಭಾವವನ್ನು ಹೊಮ್ಮಿಸಿದ್ದವು. ಒಂದೆರಡು ಕಡೆಯಿಂದ ಅರ್ಥಗರ್ಭಿತ ನಗುವಿನ ಶಬ್ದವೂ ಕೇಳಿಬಂದಿತು. ಆನಂದಿ ತೀರಾ ಗೊಂದಲಕ್ಕೊಳಗಾಗಿದ್ದಳು. ಪೀರಿಯಡ್ ಮುಗಿಯಿತು. ಹೊಸ ಲೆಕ್ಚರರ್ನನ್ನು ಆಗಲೇ ಮೆಚ್ಚಿಕೊಂಡಿದ್ದ ಮಾರ್ಗರೇಟ್ ಆ್ಯಂಡ್ ಪಾರ್ಟಿ ಅವನನ್ನು ಸುತ್ತುವರೆದು ಅನಾವಶ್ಯಕ ಮಾತು ನಗೆಯಿಂದ ಅವನ ಪೂರ್ವ ಚರಿತ್ರೆ ಸಂಗ್ರಹ ಮಾಡುವ ಕಾರ್ಯದಲ್ಲಿದ್ದರು. ಮನೆಗೆ ಬಂದಿದ್ದ ಆನಂದಿ ತಿಂಡಿ ತಿನ್ನುತ್ತಿದ್ದಾಗ ತಡೆಯಲಾಗದೆ ತಾಯಿಗೆ ಹೇಳಿದಳು, ಅಮ್ಮ, ನಮ್ಮ ಹಿಂದಿನ ಮನೆಗೆ ಬಾಡಿಗೆಗೆ ಬಂದಿದ್ದಾರಲ್ಲ, ನಮ್ಮ ಕಾಲೇಜಿನ ಲೆಕ್ಚರರ್ ಅವರು. ಮುಂದೆ ಎಲ್ಲವನ್ನೂ ಹೇಳಬೇಕೆಂದು ಪ್ರಯತ್ನಪಟ್ಟರೂ ಮುಂದಿನ ಮಾತುಗಳು ಅವಳ ಗಂಟಲಲ್ಲೇ ಉಳಿದವು. ತಾಯಿ ಅಚ್ಚರಿ ವ್ಯಕ್ತಪಡಿಸುತ್ತಾ, ಹೌದೇನೆ, ನನಗೆ ಗೊತ್ತೇ ಇರಲಿಲ್ಲ, ಲೆಕ್ಚರರ್ ಅಂತ ಮಾತ್ರ ಹೇಳಿದ್ದರು, ನಿಮ್ಮ ಕಾಲೇಜಿಗೆ ಅಂತ ಗೊತ್ತಿರಲಿಲ್ಲ. ಒಳ್ಳೇದಾಯಿತು ಬಿಡು, ತುಂಬ ಸಭ್ಯ ಕಣೆ ಹುಡುಗ. ಆನಂದಿಗೆ ತಾಯಿಯ ಬಾಯಿಂದ ಪದೇ ಪದೇ ಆ ಪದವನ್ನು ಕೇಳಿ ರೇಗಿ ಹೋಗಿತ್ತು. ಸುಮ್ಮನಿರಮ್ಮ ಸಾಕು, ಮಹಾಸಭ್ಯರು, ಎಲ್ಲ ಗೊತ್ತಿದ್ದ ಹಾಗೆ ಮಾತಾಡ್ತಿದೀಯಲ್ಲ, ಬೆಳ್ಳಗಿರೋದೆಲ್ಲ ಹಾಲು ಅಂದುಕೊಳ್ಳುವ ಸ್ವಭಾವ ನಿನ್ನದು ಎಂದಳು. ಅಯ್ಯೋ ಮಹಾರಾಯ್ತಿ, ನಿನಗೇನಾಯ್ತೆ ಹಾಗೆ ಸಿಡುಕುತ್ತೀಯಾ, ಏನು ಮಾಡಿದ ಆತ ನಿನಗೆ ಅಂದರು ತಾಯಿ. ಮತ್ತೆ ಆನಂದಿ ಮಾತಾಡದೆ ಮುಖ ಬಿಗಿದುಕೊಂಡೇ ತಿಂಡಿ ಮುಗಿಸಿ ತನ್ನ ಕೊಠಡಿಗೆ ಹೋಗಿ ಚಿಂತಿಸುತ್ತಾ ಕುಳಿತಳು. ಆ ಮನುಷ್ಯನ ಮುಖಭಾವ, ಮಾತನಾಡುವ ಗಂಭೀರ ರೀತಿ, ನಡವಳಿಕೆ ಎಲ್ಲ ಸಂಭಾವಿತನ ಹಾಗೇ ಎನಿಸುತ್ತದೆ. ಆದರೆ ಅದೇಕೆ ಹಾಗೆ ನನ್ನತ್ತ ಮತ್ತೆ ಮತ್ತೆ ನೋಡುವುದು? ಥೂ, ದಿನಾ ಹೀಗೆ ನಡೆದರೆ ಮಾರ್ಗರೆಟ್ ಆ್ಯಂಡ್ ಪಾರ್ಟಿ ನನ್ನ ಕತೆ ಮುಗಿಸುತ್ತಾರೆ ಅಷ್ಟೇ.
ಮ್ಲಾನತೆ ತುಂಬಿದ ಆ ಮುಖ ಮತ್ತೆ ಮನದ ಅಂಗಳದಲ್ಲಿ ಸುಳಿದಾಗ ಜೀವನದಲ್ಲಿ ಏನಾದರೂ ಅಹಿತ ಸಂಭವಿಸಿ ನಿರಾಶೆ ಆಗಿರಬಹುದು. ಬಹುಶಃ ಲವ್ ಡಿಸಪಾಯಿಂಟ್ಮೆಂಟು. ಸರಿ, ಏನಾದರೂ ಇದ್ದೀತು, ನನಗೇನು ಎಂದುಕೊಂಡಳು. ಮರುದಿನ ಸುರೇಂದ್ರ ಕಾಲೇಜಿಗೆ ಹೊರಡಲು ಸಿದ್ಧನಾಗಿ ಸ್ಕೂಟರಿನ ಮೇಲೆ ಕುಳಿತು ಸ್ಟಾರ್ಟ್ ಮಾಡುತ್ತಿದ್ದಾಗ ಆನಂದಿ ಗೇಟಿನ ಬಳಿಗೆ ಬಂದಿದ್ದಳು. ಅದೇ ನೋಟ. ಆನಂದಿ ತಲೆ ತಗ್ಗಿಸಿ ಅವನ ಮುಂದೆ ಹಾದು ಹೋಗುವಾಗ ಆತ ಏನೋ ಹೇಳಲು ಪ್ರಯತ್ನಿಸಿದಂತಿತ್ತು. ಆನಂದಿ ಯಾವುದನ್ನೂ ಗಮನಿಸದೆ ಮುನ್ನಡೆದಳು. ಹೀಗೆ ಪ್ರತಿದಿನವೂ ಆನಂದಿಗೆ ಗೇಟಿನ ಬಳಿ ಅವನ ದರ್ಶನವಾಗುತ್ತಿತ್ತು. ಅವನು ಏನೋ ಹೇಳಲು ದಿನವೂ ತವಕಿಸುತ್ತಿದ್ದ. ಒಮ್ಮೆ ಸಮಯ ನೋಡಿ ಧೈರ್ಯ ಮಾಡಿ ಎಚ್ಚರಿಸುವುದು ಒಳಿತು ಎಂದು ಆನಂದಿ ಅಂದುಕೊಂಡರೂ ಏನೋ ತಡೆದಂತಾಗಿ ಸುಮ್ಮನಿದ್ದು ಬಿಡುತ್ತಿದ್ದಳು. ಹೀಗೆ ಇಬ್ಬರೂ ಒಬ್ಬೊಬ್ಬರಿಗೆ ಹೇಳಬೇಕೆಂದಿದ್ದ ಮಾತುಗಳು ಅವರವರ ಮನದಲ್ಲೇ ಉಳಿದವು. ಒಮ್ಮೆ ಸುರೇಂದ್ರ ಕ್ಲಾಸಿನಲ್ಲಿ ಪಾಠ ಹೇಳುತ್ತಿದ್ದ. ಅದೇ ನೋಟ ಅಪ್ರಯತ್ನವಾಗಿ ಅವಳ ಮೇಲೆ ಹರಿಯುತ್ತಿತ್ತು. ಆನಂದಿಗೆ ಪಾಠದ ಮೇಲೆ ಗಮನವಿದ್ದಂತಿರಲಿಲ್ಲ. ಯಾವುದೋ ಯೋಚನೆಯಲ್ಲಿದ್ದಳು. ಇದ್ದಕ್ಕಿದ್ದಂತೆ ಅವಳ ಯೋಚನಾ ಲಹರಿ ಕಡಿಯಿತು. ಲೆಕ್ಚರರ್ ಯಾರನ್ನೋ ಪ್ರಶ್ನೆ ಕೇಳುತ್ತಿದ್ದಾರೆ. Sharada, will you please answer this question? Anandi ಶಾರದೆಯ ಕಡೆಗೆ ತಲೆ ಎತ್ತಿ ನೋಡಿದಳು. ಶಾರದೆ ಎದ್ದು ನಿಂತಳು. ಆದರೆ ಅವನ ನೋಟವೆಲ್ಲ ಆನಂದಿಯ ಕಡೆಗೆ. ಆತ ಆನಂದಿಯ ಕಡೆಗೆ ಕೈ ಮಾಡಿ ತೋರಿ, ನೀವು, ನೀವೇ ಎಂದರು. ಎದ್ದು ನಿಂತಿದ್ದ ಶಾರದೆ ಪೆಚ್ಚಾಗಿ ಕುಳಿತಳು. ಈಗ ಪೆಚ್ಚಾಗುವ ಸರದಿ ಆನಂದಿಯದು. ನನ್ನ ಹೆಸರು ಶಾರದೆಯಲ್ಲ, ಆನಂದಿ ಎಂದು ಕೋಮಲ ಸ್ವರದಲ್ಲಿ ಹೇಳಿ ತಲೆ ತಗ್ಗಿಸಿ ನಿಂತಳು. ಸುರೇಂದ್ರ ಸಾವರಿಸಿಕೊಂಡು, I am sorry, ನಿಮ್ಮ ಹೆಸರು ಶಾರದೆ ಎಂದುಕೊಂಡಿದ್ದೆ. It's all right, sit down ಎಂದನು. ಆನಂದಿಗೆ ಆಶ್ಚರ್ಯವಾಯಿತು. ಎಲ್ಲೋ ಅರೆ ಹುಚ್ಚಿರಬೇಕು ಈ ಲೆಕ್ಚರರ್ಗೆ ಎಂದು ಮನಸ್ಸಿನಲ್ಲಿ ಬೈದುಕೊಂಡಳು. ಸರಸ್ವತಿ ಅವಳ ಮೋಟು ಜಡೆ ಎಳೆದು, ಯಾಕೆ ಹಾಗಾಡ್ತಾನೆ ನಿನ್ನ ಕಂಡ್ರೆ ಆ ಮನುಷ್ಯ ಎಂದಳು. ಆನಂದಿ ಮೆಲ್ಲನೆ ರೇಗುತ್ತಾ, ಜಿಗುಟದೆ ಜಡೆ ಎಳೆಯದೆ ಏನಾದರೂ ಕೊಂಗಚೇಷ್ಟೆ ಮಾಡದೆ ಮಾತನಾಡೋಕ್ಕೆ ಬರಲ್ಲ ನಿನಗೆ? ಈ ಮನುಷ್ಯ ಯಾಕೆ ಹಾಗಾಡ್ತಾನೋ ನನಗೂ ಅದೇ ಸಮಸ್ಯೆ ಅಂದಳು. ಒಂದು ಹಬ್ಬದ ದಿನ ಆನಂದಿ ಸಡಗರದಿಂದ ತನ್ನ ಗೆಳತಿಯರನ್ನೆಲ್ಲ ಕರೆದು ಹಬ್ಬದ ಅಡಿಗೆ ಉಣಿಸಿ ಕಳುಹಿಸಿದಳು. ಹೊಸ ಸೀರೆಯುಟ್ಟು ನಲಿಯುತ್ತಿದ್ದ ಮಗಳನ್ನು ನೋಡಿ ಅವಳ ತಾಯಿ ನೀಳವಾಗಿ ನಿಟ್ಟುಸಿರು ಬಿಟ್ಟಳು. ಇವಳ ಮದುವೆಯಾಗುವ ಮುನ್ನವೇ ಅವರು ತೀರಿಕೊಂಡರು. ಮುದ್ದು ಹುಡುಗಿ, ಆದಷ್ಟು ಬೇಗ ಮದುವೆ ಮಾಡಿ ಮೊಮ್ಮಗನನ್ನು ಕೈಗೆತ್ತಿಕೊಳ್ಳಬೇಕು. ಹಿಂದಿನ ಮನೆಯ ಸುರೇಂದ್ರನ ನೆನಪು ಬಂದಿತು. ಪಾಪ, ಒಳ್ಳೆಯ ಹುಡುಗ. ಆನಂದಿಗೂ ಅವನಿಗೂ ಜೋಡಿ ಸರಿಯಾಗುತ್ತದೆ. ನಿಧಾನವಾಗಿ ಎಲ್ಲ ವಿಚಾರಿಸಬೇಕು. ಆನಂದಿ ಏನೋ ಅವನನ್ನು ಕಂಡ್ರೆ ಸಿಡಿಸಿಡಿದು ಬೀಳ್ತಾಳೆ. ತಟ್ಟನೆ ನೆನಪಿಗೆ ಬಂತು, ಇವತ್ತು ಹಬ್ಬ, ಆ ಬ್ರಹ್ಮಚಾರಿಯೊಬ್ಬನೇ ಏನು ಮಾಡಾನು, ಸ್ವಲ್ಪ ಹಬ್ಬದಡಿಗೆ ಕೊಟ್ಟು ಕಳಿಸಬೇಕು. ರೇಡಿಯೋ ಮುಂದೆ ಕುಳಿತು ಯಾವುದೋ ಹಾಡನ್ನು ಗುನುಗುತ್ತಿದ್ದ ಆನಂದಿಯನ್ನು ಕೂಗಿ ಕರೆದರು. ಒಂದು ತಟ್ಟೆಯಲ್ಲಿ ತಾವು ಮಾಡಿದ್ದ ಹಬ್ಬದ ಅಡುಗೆಯನ್ನು ಎಲ್ಲ ಸ್ವಲ್ಪ ಸ್ವಲ್ಪ ಇರಿಸಿ, ಆನಂದಿ, ಸುರೇಂದ್ರ ಒಬ್ಬನೇ ಪಾಪ ಏನು ಮಾಡ್ತಾನೆ, ಇದನ್ನು ಆತನಿಗೆ ಕೊಟ್ಟು ಬಾ ಎಂದರು.
ಬೆಚ್ಚಿದಳು ಆನಂದಿ. ನಾನು ಹೋಗಲ್ಲಮ್ಮ ಅವ್ರ ಮನೆಗೆ, ಅಳುದನಿಯಲ್ಲಿ ಹೇಳಿದಳು. ತಾಯಿ ಮಗಳಿಗೆ ಮುದ್ದು ಮಾಡುತ್ತಾ, ಹೋಗಮ್ಮ ಜಾಣಮರಿ ಎಂದರು. ತಾಯಿಯ ಬಲವಂತಕ್ಕೆ ಒಲ್ಲದ ಮನಸ್ಸಿನಿಂದ ನಡೆದಳು ಹಿಂದಿನ ಮನೆಗೆ. ಎದೆ ಡವಡವ ಎನ್ನುತ್ತಿತ್ತು. ಏನೇನೋ ಯೋಚನೆಗಳು ದಾಳಿ ಇಡುತ್ತಿದ್ದವು. ಏನು ಕರೆಯುವುದೆಂದು ತಿಳಿಯದೆ ಮುಚ್ಚಿದ್ದ ಬಾಗಿಲನ್ನು ಮೆಲ್ಲನೆ ದೂಡಿದಳು. ಒಳಗಿನ ದೃಶ್ಯ ಕಂಡು ಆನಂದಿ ವಿಚಲಿತಳಾದಳು. ಕುತೂಹಲ ಗರಿಗೆದರಿತು. ಸುರೇಂದ್ರ ಒಂದು ಹೆಣ್ಣಿನ ಚಿತ್ರಪಟದ ಮುಂದೆ ನಿಂತಿದ್ದಾನೆ. ಅವನ ಕಣ್ಣುಗಳು ಮುಚ್ಚಿವೆ. ಮುಚ್ಚಿದ ಕಂಗಳಿಂದ ಕಂಬನಿ ಹರಿಯುತ್ತಿದೆ. ಬಾಯಿ ತೊದಲುತ್ತಿದೆ. ನನ್ನ ತಂಗಿ ಶಾರದೆ, ಕೊನೆಗೂ ನನ್ನನ್ನು ತೊರೆದು ಹೊರಟು ಹೋದೆ. ನಿನ್ನ ಮುದ್ದು ರೂಪ, ಸವಿ ಮಾತು, ಆ ನಗು ಮರೆಯುವುದಾದರೂ ಹೇಗೆ? ನನ್ನ ಮುದ್ದು ತಂಗಿ, ನಿನಗೆ ಗೊತ್ತೇ ಶಾರದೆ, ಆನಂದಿ ಎಲ್ಲ ನಿನ್ನ ಹಾಗೆ. ಅವಳನ್ನು ನೋಡುವಾಗಲೆಲ್ಲ ನನಗೆ ನಿನ್ನದೇ ನೆನಪಾಗುತ್ತದೆ. ಆನಂದಿಯಲ್ಲಿ ನಿನ್ನನ್ನು ಕಾಣುವ ಹಂಬಲ ನನ್ನದು. ನಿನ್ನ ಹುಟ್ಟಿದ ಹಬ್ಬಕ್ಕೆ ನನ್ನ ಕಂಬನಿಯೇ ಕಾಣಿಕೆ. ಆನಂದಿ ವಿಸ್ಮಯದಿಂದ ಫೋಟೋದ ಕಡೆ ನೋಡಿದಳು. ಅರೆ, ಈ ಹೆಣ್ಣು ಎಲ್ಲ ನನ್ನಂತೆಯೇ, ಅವಳ ಕಣ್ಣಿನಂತೆಯೇ ನನ್ನ ಕಣ್ಣು. ಅಂದರೆ ಇವಳಾರು ಶಾರದೆ? ಆ ನೋಟಗಳಿಗೆ ಆನಂದಿಗೆ ಸ್ಪಷ್ಟವಾದ ಅರ್ಥ ಸಿಕ್ಕಿತು. ಆನಂದಿಯ ಕಣ್ಣುಗಳು ಅವಳಿಗೆ ಅರಿವಿಲ್ಲದೆಯೇ ಹನಿಗೂಡಿದವು.